ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನನ್ನ ಹೋದ ವಿಡಿಯೋ ನೀವು ನೋಡಿತ್ತು ಅಂದರೆ, ಹೋದ ವಿಡಿಯೋ ಅಲ್ಲ, ಯಾವುದೇ ವಿಡಿಯೋ ನಾನು ನೋಡಿತ್ತು ಅಂದ್ರೆ ನನ್ನ ಬಾಳೆ ರಾಮಾಯಣ ಗೊತ್ತು ನಿಮಗೆ. ಅಂದರೆ ಬಾಳೆನಲ್ಲಿ ಸಿಗೋಟಾಗ ಅಫೆಕ್ಟ್ ಆಗಿ ಏನೇ ಹೊಡೆಸಿದ್ರು ಹೋಗ್ತಿಲ್ಲ. ಅದೇ ನಮ್ಮ ಜಮೀನು ನೋಡ್ಕೊಳ್ಳೋರು ಮಂಜು ಅವರು ಈ ಎರಡು ಬಾಳೆಗೆ ನಮ್ಮ ಇದು ದನ, ಇದು ಹಸುದೇ ಇದೆಯಲ್ಲ ಗೊಬ್ಬರ, ಅದನ್ನ ಘನಜೀವಾಮೃತ ಮಾಡಿಸಿದ್ದೆ ನಾನು. ಒಂದೊಂದಕ್ಕೂ ಒಂದೊಂದು ಬಾಂಡ್ಲಿ ಸುರಿಸಿದ್ರು. ಒಂದು ಬಾಂಡ್ಲಿನ ಒಂದೂವರೆ ಬಾಂಡ್ಲಿನ ಆಗಿರ್ಬೇಕಷ್ಟೇ. ಇದು ಎರಡೇ ಬಾಳೆಗೆ ಸುಮ್ಮನೆ ನೋಡೋಣ ಅಂತ ನಾ ಬರೀ ಜೀವಾಮೃತ ಹಾಕಿ ಅನ್ನೋದು, ಅವರು ಇಲ್ಲ ಅಂತ ಸುರಿಸಿದ್ರು. ಅಲ್ಲೇ ಪ್ರೂಫ್ ನೋಡಿ, ಟಿಶ್ಯೂ ಕಲ್ಚರ್ ಬಾಳೆ ಇದು, ಒಂದು ರೋಗಿಲ್ಲ ಏನಿಲ್ಲ. ಇದೆ ನೋಡಿ, ಸಿಗೋಟಕ ಬಂದಿತ್ತು, ಇಲ್ಲೇ ಸ್ಟಾಪ್, ಅಲ್ಲೇ ಸ್ಟಾಪ್. ಕೂತ್ಕೊಂಡು ಎಲೆಗಳ ಲೆಕ್ಕ ಹಾಕ್ತಿದ್ದೆ ನಾನು. ಇದರಲ್ಲಿ 18 ಏನೋ ಎಲೆ ಬಂದಿದೆ ಇದರಲ್ಲಿ. ಇದು ಅಷ್ಟೇ ನೋಡಿ, ಹೈಟ್ ನೋಡಿ. ಅದೇ ಅದಕ್ಕೆ ಕಂಪೇರ್ ಮಾಡಿದ್ರೆ ಫಾರ್ ಎಕ್ಸಾಂಪಲ್ ಇದಕ್ಕೆ ಹೋಗೋಣ. ಇದಕ್ಕೇನು ಹಾಕ್ಸಿಲ್ಲ, ಇದಕ್ಕೂ ಬರುತ್ತೆ ಸ್ವಲ್ಪ ಸ್ವಲ್ಪ ಹಾಕ್ಸಿದ್ರು, ಆ್ಯಕ್ಚುಲಿ ಹಾಕಿದ್ರು ಇದಕ್ಕೂ ಇನ್ನೊಂದು ಟೆಸ್ಟು ಅಂತ ಇಲ್ಲಿ ಗೊಬ್ಬರ. ಅದೇ ಇದು ನೋಡಿ, ಸಿಗೋಟಕ ಅಫೆಕ್ಟ್ ಆಗಿದೆ, ಗ್ರೋತ್ ಎಲ್ಲ ಎಲ್ಲ ಒಟ್ಟಿಗೆ ನೆಟ್ಟಿರೋದು. ಅದೇ ಒಂದೊಂದು ಏನು ಬಾಂಡ್ಲಿ ನನ್ನ ನಾಟಿ ಹಸುದೇ ಗೊಬ್ಬರದ್ದು ಘನಜೀವಾಮೃತ ಮಾಡಿ ಹಾಕಿದ್ದು ನೋಡಿ ಹೆಂಗೆ ಬಂದಿದೆ. ಸೊ ನಾನು ಟ್ರೈಕೋಡರ್ಮ ಹೊಡೆಸಿ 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 ಸಾಕಾಯಿತು ನನಗೆ. ಹುಳಿ ಮಜ್ಜಿಗೆ ಹೊಡೆಸಿ ಹೊಡೆಸಿ ಸಾಕಾಯ್ತು. 15 ದಿನಕ್ಕೆ ಒಂದ್ಸತಿ ಹೊಡೆಸ್ತಿದ್ದೀನಿ, ಏನಂದ್ರೂ ಕಂಟ್ರೋಲ್ ಆಗ್ತಿಲ್ಲ. ಇದಕ್ಕೆ ನೋಡಿ ರೋಗವೇ ಇಲ್ಲ. ಸೊ ಇಮ್ಯುನಿಟಿ ಅಂದರೆ ಸಾಯಿಲ್ ಹೆಲ್ತ್, ಇದು ಗೊಬ್ಬರ ಕೊಟ್ಟು ಚೆನ್ನಾಗಾಗಿದೆಯಾ ಏನೋ ನಂಗೆ ಅರ್ಥ ಆಗ್ತಿಲ್ಲ. ಗೊಬ್ಬರ ಕೊಟ್ಟಿದ್ದಕ್ಕೆ ನೋಡಿ ಚೂರು ರೋಗ ಇಲ್ಲ. ಸೊ ನಾನು ಸುಮ್ಮನೆ ಅಷ್ಟು 15 ದಿನಕ್ಕೆ ಒಂದ್ಸತಿ ಹೊಡ್ಸೋದು ಬದಲು ನಾನೇನು ಅಂದ್ಕೊಂಡೆ ಈಗ ಅಂದರೆ, ನನ್ನ ಹತ್ರ ಎಷ್ಟಿದೆಯೋ ಇದು ಹಸು ಸಗಣಿ ಅದನ್ನ ಘನಜೀವಾಮೃತ ಮಾಡಿಬಿಟ್ಟು ಎಲ್ಲ ಬಾಳೆಗೂ ಸ್ವಲ್ಪ ಹಾಕ್ಸ್ಬಿಟ್ಟು ಇನ್ನೊಂದು ಸ್ವಲ್ಪ ನಾನು ಹಸುದು ಫಾರ್ಮ್ ಯಾರ್ಡ್ ಮ್ಯಾನ್ಯೂರೇ ತರಿಸ್ಬಿಟ್ಟೆ ನಾನು. ಇಲ್ಲಿ ನೋಡಿ, ಇಲ್ಲಿ ಹಸುದು ಸಗಣಿ ಗೊಬ್ಬರ ಇದು ತರಿಸಿದ್ದೀನಿ. ತರಿಸ್ಬಿಟ್ಟು ಇದಕ್ಕೇನು ಮಾಡಿದೆ ಅಂದರೆ ನಾನು ಜೀವಾಮೃತ ಹಾಕಿಸ್ಬಿಟ್ಟೆ. ಘನಜೀವಾಮೃತ ಆಗೋಯ್ತು. ಅಂದರೆ ನಾಟಿ ಹಸು ಸಿಗಲಿಲ್ಲ ಇದು, ಸೀಮೆ ಹಸುದೇನೆ. ಅದಕ್ಕೆ ತರಿಸ್ಬಿಟ್ಟು ಎಲ್ಲದಕ್ಕೂ ಒಂದೊಂದು ಮಕ್ರಿ ಹಾಕಿಸ್ಬಿಡೋಣ ಅಂತ. ಇನ್ನೊಂದು ಏನು ಅಂದರೆ, ಇವಾಗ ಇದು ಹಾಕ್ಸಿದ್ದೀನಲ್ವ, ಇದು ನಾನು ಘನಜೀವಾಮೃತ ಮಾಡೋಕೆ ಇಲ್ಲಿ ಹಾಕಿದ್ದೆ ಅಲ್ವಾ, ಅದ್ರ ಪಕ್ಕ ಇರೋ ಬಾಳೆ ನೋಡಿ, ಬಂದೇ ಇರಲಿಲ್ಲ ಇದು. ಒಂದು ಅರ್ಧ ಅಡಿ ಒಂದಡಿ ಕೂತಿತ್ತಷ್ಟೇ. ಈಗ ನೋಡಿ ಹೆಂಗೆ ಬರ್ತಿದೆ, ಒಂದು ರೋಗ ಕಾಣಿಸುತ್ತೆ ನಿಮ್ಮ ಕಣ್ಣಿಗೆ. ಅದೇ ಅದ್ರ ಪಕ್ಕದಲ್ಲೇ ಇರೋದು ನೋಡಿ.
ಸೊ ಈಗ ಆಬ್ವಿಯಸ್ ಅನ್ಸತ್ತೆ ನನಗೆ, ಅಂದರೆ ಹೌದು ಕರೆಕ್ಟು ಅಂತ ಆಬ್ವಿಯಸ್ ಅನ್ಸುತ್ತೆ. ಬಟ್ ಇಷ್ಟು ದಿನ ನಾನು ಬರೀ ಟ್ರೈಕೋಡರ್ಮಾ ಸ್ಪ್ರೇ, ಜೀವಾಮೃತ, ಟ್ರೈಕೋಡರ್ಮಾ ಸ್ಪ್ರೇ, ಜೀವಾಮೃತ ಸ್ಪ್ರೇ ಕೊಡ್ತಿದ್ದೆ. ನೋಡಿ ಏನಂದ್ರೆ ಇದು ಇಲ್ಲಿ ನೋಡಿ, ಇಲ್ಲಿ ಏನು ಗೊಬ್ಬರ ಇಲ್ಲ ಅಲ್ವಾ? ಇಲ್ಲಿ ನೋಡಿ, ಇಲ್ಲಿ ನೋಡಿ, sigatoka sigatoka ನೋಡಿ. ಸೊ ಒಂಥರ ಇವತ್ತು ನಾನು ಸುಮ್ಮನೆ ಕೂತ್ಕೊಂಡು ಏನಪ್ಪ ಇದು ಏನಾದರೂ ಕಂಟ್ರೋಲ್ ಆಗ್ತಿಲ್ವಲ್ಲ ಅಂತ ನಾರ್ಮಲ್ ಯೋಚನೆ ಮಾಡ್ತಿದ್ದಾಗ ಇದೊಂಥರ ಹೊಳೀತು. ನೋಡಿ ಇಲ್ಲಿ ಏನೂ ಇಲ್ಲ ರೋಗ, ಏನು ಹೆಲ್ತಿಯಾಗಿ ಬರ್ತಿದೆ. ಏನಕ್ಕಂದರೆ ಇಲ್ಲಿ ತಿಪ್ಪೆ ಗೊಬ್ಬರ ಇದೆ, ಘನಜೀವಾಮೃತ ಮಾಡಿಸಿದ್ವಿ. ಅದೇ ಮೊದಲು ನೋಡಿ, ಮೊದಲು ಬಂದಿತ್ತು, ಇದಕ್ಕೂ ಬಂದಿತ್ತು. ಇಲ್ಲಿ ನೋಡಿ, ಇಲ್ಲಿ ಈಗ ಏನಿಲ್ಲ. ಅದು ನೋಡಿದ್ರಲ್ಲ ಅಲ್ಲಿನ ಬಾಳೆ, ಅಲ್ಲಿನ ಬಾಳೆ ನೋಡು ಅಷ್ಟೇ ಏನು ಚೆನ್ನಾಗಿ ಬಂದಿದೆ ಅಂದರೆ, ಹಾಕಿರೋದು ಒಂದು ಬಾಣಲಿ ಗೊಬ್ಬರ ಅಷ್ಟೇ. ಸುತ್ತ ಬುಡದ ಸುತ್ತ ಸ್ವಲ್ಪ ಹಾಕಿಸಿ, ಅದು ನಾನು ಹೇಳಿದ್ದಲ್ಲ, ನಾನು ಬೇಡ ಬೇಡ ಅಂತ ನಾ ಬರೀ ಜೀವಾಮೃತ ಹಾಕ್ತೀನಿ ಅಂತ. ಅವ್ರು ನನ್ನ ಮಾತು ಕೇಳ್ತೀನಿ, ಸರ್ ಸುಮ್ಮನೆ ಇರಿ, ಇದೇನು ಕೆಮಿಕಲ್ ಅಲ್ವಲ್ಲ ನಿಮ್ಮದು, ನಿಮ್ಮ ಹಸು ತಾನೆ ಅಂದ್ಬಿಟ್ಟು ಬಲವಂತ ಮಾಡಿ ಹಾಕ್ಸಿದ್ದು. ನಾನು ಸರಿ ಹಾಕಪ್ಪ, ಏನು ತೊಂದರೆ ಇಲ್ಲ ಅಂತ. ನೋಡಿ ಏನು ಚೆನ್ನಾಗಿ ಬಂದಿದೆ ಬಾಳೆ. ಸೊ ನನಗೆ ಇದೇನು ಹೇಳ್ತಿದೆ ಅಂದರೆ, ಈಗ ನಾನು ಜಾಸ್ತಿ ಸ್ಪ್ರೇ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಈಗ ಎಲ್ಲದಕ್ಕೂ ಒಂದೊಂದು ಬಾಂಡ್ಲಿ ಫಾರ್ಮ್ ಯಾರ್ಡ್ ಮ್ಯಾನ್ಯೂರ್ನ ಘನಜೀವಾಮೃತ ಮಾಡಿ ಹಾಕ್ಬಿಡ್ತೀನಿ ಅಷ್ಟೇ. ಇದನ್ನ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಏನಕ್ಕಂದರೆ ನಂಗೆ ಯಾವ ಸ್ಪ್ರೇನೂ ವರ್ಕ್ ಆಗಲಿಲ್ಲ, ಯಾವ ಕಮರ್ಷಿಯಲ್ ಸ್ಪ್ರೇನೂ ವರ್ಕ್ ಆಗಲಿಲ್ಲ, ಏನೋ ನಾನು ಮಾಡ್ಕೊಂಡಿರೋ ಟ್ರೈಕೋಡರ್ಮಾ ಸ್ಪ್ರೇನೂ ವರ್ಕ್ ಮಾಡಲಿಲ್ಲ, ಹುಳಿ ಮಜ್ಜಿಗೆನೂ ವರ್ಕ್ ಮಾಡಲಿಲ್ಲ. ಅದೇ ಒಂದು ಬಾಂಡ್ಲಿ ಸಗಣಿನ ಜೀವಾಮೃತ ಹಾಕಿ ಘನಜೀವಾಮೃತ ಮಾಡಿ ಹಾಕಿದ್ದು ನೋಡಿ. ಇದಕ್ಕೆ ಯಾವ ಸ್ಪ್ರೇ ಬೇಕಿಲ್ಲ, ಏನು ಬೇಕಿಲ್ಲ. ಹಾಕ್ಸ್ಬಿಟ್ಟು ಇನ್ನೊಂದು 2 ತಿಂಗಳಾದಮೇಲೆ ರಿಸಲ್ಟ್ ಹೇಳ್ತೀನಿ ನಾನು. ಎಲ್ಲದಕ್ಕೂ ಒಂದೊಂದು ಬಾಂಡ್ಲಿ ಹಾಕಿಸಿ ಇನ್ನೊಂದು 2 ತಿಂಗಳಾದಮೇಲೆ ರಿಸಲ್ಟ್ ಹೇಳ್ತೀನಿ ನಾನು. ಧನ್ಯವಾದಗಳು.